ಇತಿಹಾಸದ ಕಾಲಗರ್ಭದಲ್ಲಿ ಅಜ್ಞಾತವಾಗಿ ಹುದುಗಿ ಹೋಗಿದ್ದ ಪುರಾಣ ಪ್ರಸಿದ್ಧ ಕ್ಷೇತ್ರ ಮತ್ತೆ ಮೈದೆಳೆದು ನಿಂತಿದೆ. ಅಲ್ಲಿ ನೆಲೆ ನಿಂತಿದ್ದ ಕಾರಣಿಕ ಶಕ್ತಿಗಳಿಗೆ ಸುಂದರವಾದ ಆಲಯ ನಿರ್ಮಿಸಿ ಬ್ರಹ್ಮ ಕಲಶೋತ್ಸವಕ್ಕೆ ಇಡೀ ಗ್ರಾಮವೇ ಸಜ್ಜಾಗಿ ನಿಂತಿದೆ. ಪೌರಾಣಿಕ ಹಿನ್ನೆಲೆಯುಳ್ಳ ಕಾರಣಿಕ ಕ್ಷೇತ್ರ Nidpalli Shri ShanthaDurga ದೇವಸ್ಥಾನ. ಉಳ್ಳಾಕುಳು ಮತ್ತು ಪರಿವಾರ ದೈವಗಳ ಗುಡಿಗೋಪುರಗಳು ನಿಡ್ಪಳ್ಳಿಯ ಸುಂದರ ಪ್ರಕೃತಿ ರಮಣೀಯ ತಾಣದಲ್ಲಿ ನುರಿತ ವಾಸ್ತುಶಿಲ್ಪಿಗಳ ಸಹಯೋಗದೊಂದಿಗೆ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯವಾಗಿ ನಿರ್ಮಾಣಗೊಂಡಿದೆ. ಶ್ರೀ Shanthadurga ದೇವಿ ಇಲ್ಲಿನ ಅಧಿದೇವತೆ. ಶ್ರೀ ಕಿನ್ನಿಮಾಣಿ, ಪೂಮಾಣಿ, ಶ್ರೀ ಮಲರಾಯ, ಶ್ರೀ ವ್ಯಾಘ್ರಚಾಮುಂಡಿ, ಶ್ರೀ ಧೂಮಾವತಿ ಮತ್ತು ಪರಿವಾರ ದೈವಗಳು ಅನುಪಮ ಸಾನ್ನಿಧ್ಯ ಹೊಂದಿರುವ ಪುಣ್ಯಕ್ಷೇತ್ರ ಈ Nidpalli. ಉದ್ಯಮಿ AshokKumarRai ಕೋಡಿಂಬಾಡಿ ಇವರ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಮಾರ್ಚ್ 8ರಿಂದ 16ರವರೆಗೆ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವಾದಿ ಕಾರ್ಯಗಳು ನಡೆಯಲಿದ್ದು, ಮಾರ್ಚ್ 13ರಂದು ಶ್ರೀ ದೇವರ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠೆ, 16ರಂದು ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ಮಾರ್ಚ್ 17ರಿಂದ 21ರವರೆಗೆ ಸುದೀರ್ಘ 47 ವರ್ಷಗಳ ಬಳಿಕ ಮೊದಲ ಬಾರಿಗೆ ಜಾತ್ರೋತ್ಸವ ನಡೆಯಲಿದೆ.
Nidpalli Shanthaduruga ದೇವಿಯ ಬ್ರಹ್ಮಕಲಶಕ್ಕೆ ಎಲ್ಲ ತಯಾರಿಗಳು ನಡೆದಿದ್ದು, ಇವಾಗ ಊರಿನ ಪರ ಊರಿನ ಎಲ್ಲ ಭಕ್ತರ ಸಹಾಯದಿಂದ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನದ ಗರ್ಭಗುಡಿ ಮತ್ತು ಸುತ್ತುಗೋಪುರ ಎಲ್ಲ ಕೆಲಸಗಳು ಸುಸೂತ್ರ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆದಿದ್ದು, ಎಲ್ಲ ಊರಿನ ಪರ ಊರಿನ ಭಕ್ತರ ಪ್ರಶಂಸೆಗೆ ಪಾತ್ರವಾಗಿದೆ. ಮಾರ್ಚ್ 8ರಂದು ಬ್ರಹ್ಮಕಲಶ ಉತ್ಸವವು ಆರಂಭವಾಗಿ ಮಾರ್ಚ್ 21ರವರೆಗೆ ಬ್ರಹ್ಮಕಲಶದ ಮತ್ತು ದೈವದ ಪ್ರತಿಷ್ಠೆಯ ಕೆಲಸಗಳು ನಡೆಯಲಿಕ್ಕಿದೆ. ಸುಮಾರು 1-1.5 ಕೋಟಿ ವೆಚ್ಚದಲ್ಲಿ ಬ್ರಹ್ಮಕಲಶದ ಕಾರ್ಯಗಳು ನಡೆಯಲಿಕ್ಕಿದೆ. ಈ ಬ್ರಹ್ಮಕಲಶ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ವೀರೇಂದ್ರ ಹೆಗ್ಗಡೆಯವರು, ಡಿ.ವಿ. ಸದಾನಂದಗೌಡರು, ಅದೇ ರೀತಿ ಈ ಭಾಗದ ಪ್ರಮುಖರೆಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಮಾರ್ಚ್ 8ರಿಂದ 21 ನಡೆಯುವಂತಹ ಈ ಬ್ರಹ್ಮಕಲಶ ಕಾರ್ಯಕ್ರಮದಲ್ಲಿ ಎಲ್ಲ ಊರಿನ ಭಕ್ತರು ಬಂದು Shanthadurga ದೇವಿಯ ಅದೇ ರೀತಿ ಈ ದೈವಗಳ ಆಶೀರ್ವಾದಕ್ಕೆ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಿಮ್ಮ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
1000 ಸೈನಿಕರ ಅಧಿಕಾರವುಳ್ಳ ನಿಡ್ಪಳ್ಳಿಗುತ್ತು ಸಾರಾಳ್ಪಟ್ಟ ಈ ಪುಣ್ಯ ಪಾವನ ಕ್ಷೇತ್ರದ ಆಡಳಿತ ಜೈನರ ಅರಸರ ಕಾಲದಲ್ಲಿ ನಡೆಸಲ್ಪಡುತ್ತಿತ್ತು ಎಂಬುದು ಇತಿಹಾಸದ ಕುರುತುಗಳು ಇಲ್ಲಿ ಸಾಕ್ಷಿ ನುಡಿಯುತ್ತವೆ. ಬಳಿಕ ಗುತ್ತು ಚಾವಡಿ ಆರಿಗ ಮನೆತನದ ಹಿರಿತನದಲ್ಲಿ ಕ್ಷೇತ್ರದ ದೇವತಾದಿ ಕಾರ್ಯಗಳು ನಿಯಮ ನಿಷ್ಠೆಯಿಂದ ಸಾಂಗವಾಗಿ ನಡೆಯುತ್ತಿತ್ತು. ಪಡುಮಲೆಯಲ್ಲಿ ಉಳ್ಳಾಕುಲು ಜಾತ್ರೋತ್ಸವದ ಧ್ವಜಾವರೋಹಣದ ಬಳಿಕ ನಿಡ್ಪಳ್ಳಿಯಲ್ಲಿ ಧ್ವಜಾರೋಹಣಗೊಂಡು ಉಳ್ಳಾಕುಲು ಜಾತ್ರೋತ್ಸವ ನಡೆಯುತ್ತಿತ್ತು ಎಂಬುದು ಇಲ್ಲಿನ ಪ್ರತೀತಿ. ಬಳಿಕ ಪಾಣಾಜೆ ಇರ್ದೆಯಲ್ಲಿ ಜಾತ್ರೋತ್ಸವ ನಡೆಯುತ್ತಿತ್ತು.
ಸುಮಾರು 45 ವರ್ಷಗಳ ಮೊದಲು ಇಲ್ಲಿ ದೈವಗಳ ಜಾತ್ರೋತ್ಸವ ನಡೀತಿತ್ತು.
ಉಳ್ಳಾಕ್ಲು ಹಾಗೂ ಪರಿವಾರ ದೈವಗಳ ಜಾತ್ರೋತ್ಸವ ಬಹಳ ವಿಜೃಂಭಣೆಯಿಂದ ಮೊದಲು ಅರಸು ರಾಜರ ಜೈನರ ಬಳ್ಳಾಲರ ಕಾಲದಲ್ಲಿ ಬಹಳ ವೈಭವೋಪೇತವಾಗಿ ಈ ಒಂದು ಜಾತ್ರೋತ್ಸವ ನಡೆದಿತ್ತು. ಈಗ 45 ವರ್ಷಗಳ ನಂತರ ನಮಗೆ ಈ ಒಂದು ಸುಯೋಗ ಬಂದಿದೆ. ಆ ದೇವಸ್ಥಾನದ ಒಂದು ದೇವರ ಆ ಒಂದು ದರ್ಶನವನ್ನು ಪಡಲಿಕ್ಕೆ, ದೈವಗಳ ಒಂದು ಜಾತ್ರೋತ್ಸವವನ್ನು ನೋಡಲಿಕ್ಕೆ ನಮಗೆ ಆ ದೈವಗಳು ನಮಗೆ ಆ ಒಂದು ಭಾಗ್ಯವನ್ನ ಕೊಟ್ಟಿದ್ದಾರೆ.
ದೈವಗಳು ಇಲ್ಲಿ ನೆಲೆ ನಿಂತ ಬಗ್ಗೆ ರೋಚಕ ಕಥೆ ಇದೆ. ಅದು ತುಳುನಾಡಿನ ದೈವಗಳ ಕಾರಣಿಕತೆಯನ್ನು ಮುಗಿಲೆತ್ತರಕ್ಕೆ ಏರಿಸುತ್ತದೆ. ಹಿಂದೊಮ್ಮೆ ಗೋಳಿತ್ತಡಿ ಗುತ್ತುವಿನ ಆರಿಗರ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಈರ್ವರು ವಟುಗಳು ಬಿಲ್ಲು ಬಾಣ ಹೆಗಲೇರಿಸಿಕೊಂಡು ಕುದುರೆಯಲ್ಲಿ ಆರಿಗರ ಮನೆಗೆ ಬಂದರಂತೆ. ಮನೆಯವರು ಅವರನ್ನು ವಿಚಾರಿಸಿ ಉಪಚರಿಸಿ ಗೌರವಾತಿಥ್ಯ ನೀಡಿದ್ದರಂತೆ. ನಮಗೆ ಪಂಚಾಮೃತ ಬೇಕೆಂದು ಅವರು ಆರಿಗರಲ್ಲಿ ನಿವೇದಿಸಿಕೊಂಡಾಗ ಸಂಶಯಗೊಂಡ ಆರಿಗರು ಆ ವಟುಗಳ ಹಿನ್ನೆಲೆಯನ್ನು ವಿಚಾರಿಸಿದರು. ನಾವು ನಿಧಿಯ ಹುಡುಕಾಟದಲ್ಲಿ ಬಂದವರು, ಇಲ್ಲಿ ನಿಧಿ ಇದೆ ಎಂದು, ನಾವು ಇಲ್ಲೇ ನೆಲೆ ನಿಲ್ಲುತ್ತೇವೆ ಎಂದು ಅಭಯಗೈದು ಇಲ್ಲಿ ಅದೃಶ್ಯರಾದರಂತೆ. ಈ ವಟುಗಳೇ ಮುಂದೆ ಕಿನ್ನಿಮಾನಿ ಪೂಮಾಣಿ ದೈವಗಳಾಗಿ ನೆಲೆ ನಿಂತರು ಎನ್ನುವುದು ಇಲ್ಲಿನ ಪ್ರತೀತಿ. ಸುಮಾರು 47 ವರ್ಷಗಳ ಹಿಂದೆ ಆರಿಗ ಮನೆತನ ಮತ್ತು ಗ್ರಾಮಸ್ಥರ ಕೂಡುವಿಕೆಯಿಂದ ಅತ್ಯಂತ ಶ್ರದ್ಧೆಯಿಂದ ವೈಭವೋಪೇತವಾಗಿ ಇಲ್ಲಿನ ಜಾತ್ರೋತ್ಸವ ನಡೆಯುತ್ತಿತ್ತು. 1972ರಲ್ಲಿ ನಡೆದ ಜಾತ್ರೋತ್ಸವ ಕೊನೆಯದು. ಆ ಬಳಿಕ ಇಲ್ಲಿ ಜಾತ್ರೋತ್ಸವ ನಡೆಯಲೇ ಇಲ್ಲ. ಭೂ ಸುಧಾರಣೆ ಜಾರಿಯಾದ ಬಳಿಕ ಹಲವಾರು ಅನಾನುಕೂಲತೆಗಳು ಎದುರಾಗಿ ಜಾತ್ರೋತ್ಸವ ಹಾಗೂ ದೈವ ದೇವರುಗಳ ಆರಾಧನೆ, ದೇವಾಲಯ ದೇವಸ್ಥಾನ ಪಾಳು ಬಿದ್ದು ನಿಧಾನವಾಗಿ ಕಾಲಗರ್ಭದಲ್ಲಿ ಹುದುಗಿ ಹೋದವು, ಹಾಗೆಯೇ ನಶಿಸಿಯೂ ಹೋದವು. ತನ್ಮೂಲಕ ಒಂದಿಡೀ Nidpalli ಯ ಪೀಳಿಗೆ ಗ್ರಾಮ ದೇವರು ದೈವಗಳನ್ನು ಕಾಣದಂತಾದರು. 2003ರಲ್ಲಿ ಗ್ರಾಮಸ್ಥರು ಗುತ್ತು ಚಾವಡಿಯಲ್ಲಿ ಸೇರಿ ಜೀರ್ಣೋದ್ಧಾರ ಸಂಕಲ್ಪ ಕೈಗೊಂಡು ಅದರನ್ವಯ ಸಮಿತಿಯನ್ನು ರಚಿಸಿಕೊಂಡರು. ಕ್ಷೇತ್ರದ ತಂತ್ರಿಗಳು ಹಾಗೂ ದೈವಜ್ಞರುಗಳ ದಿವ್ಯ ಉಪಸ್ಥಿತಿಯಲ್ಲಿ ಪ್ರಶ್ನಾಚಿಂತನೆಗೈದು ಅದರಲ್ಲಿ ಕಂಡುಬಂದ ದೋಷಗಳಿಗೆ ಪರಿಹಾರಾದಿ ಕಾರ್ಯಗಳನ್ನು ನೆರವೇರಿಸಿ ಜೀರ್ಣೋದ್ಧಾರದ ಶುಭ ಕಾರ್ಯ ಆರಂಭಗೊಂಡಿತು. ಸುಮಾರು 800 ವರ್ಷಗಳ ಹಿಂದೆ ಈ ದೇವಾಲಯಕ್ಕೆ ಸಂಬಂಧಿಸಿದ ಗುತ್ತು ಚಾವಡಿಗೆ 12 ಮನೆತನಗಳಿದ್ದವು. 4 ಬ್ರಾಹ್ಮಣ, 4 ಬಂಟ, 2 ಬಿಲ್ಲವ ಹಾಗೂ ತಲಾ 1 ಗೌಡ ಹಾಗೂ ಮಣಿಯಾನಿ ಮನೆತನಗಳು ಈ ಗುತ್ತು ಚಾವಡಿಯ ಭಾಗವಾಗಿತ್ತು ಎಂದು ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಿತ್ತು. ಹಾಗೂ ಈ ಗುತ್ತು ಚಾವಡಿಯ ಆರಿಗರಿಗೆ ಪಟ್ಟಾಭಿಷೇಕವೂ ಆಗುತ್ತಿತ್ತು ಎಂದು ಕಂಡುಬಂದ ಹಿನ್ನೆಲೆಯಲ್ಲಿ Brahmakalashothsava ಕ್ಕೆ ಮುಂಚಿತವಾಗಿ ಇಲ್ಲಿನ ಉಲ್ಲಾಕು ಅನುವಂಶಿಕ ಮೊಕ್ತೇಸರರು ಆಗಿರುವ ಪ್ರವೀಣ್ ಕುಮಾರ್ ಆರಿಗ ಪಟ್ಟಾಭಿಷೇಕ ಮಹೋತ್ಸವದ ಬಳಿಕ ಕಳೆದ ವರ್ಷ ಸಂಪ್ರದಾಯಬದ್ಧವಾಗಿ ನೆರವೇರಿಸಲಾಗಿತ್ತು. ಶ್ರೀ Shanthadurga ದೇವಸ್ಥಾನದ ಗರ್ಭಗುಡಿ, ತೀರ್ಥಮಂಟಪ, ಸುತ್ತುಪೌಳಿ, ಮೂಡಣದಲ್ಲಿ ಗೋಪುರ, ಆವರಣ ಗೋಡೆಗಳು ನೂತನವಾಗಿ ನಿರ್ಮಾಣಗೊಂಡಿದ್ದು, ಇದು ಭಕ್ತಾದಿಗಳಲ್ಲಿ ಭಕ್ತಿಭಾವ ನವಚೈತನ್ಯ ಮೂಡಿಸುತ್ತಿದೆ. ಶ್ರೀ ಕಿನ್ನಿಮಾಣಿ ಪೂಮಾಣಿ ದೇವಸ್ಥಾನ, ಪಿಲಿಭೂತ ಮಲರಾಯ ದೇವಸ್ಥಾನ, ದೈವಗಳ ವಾಹನಗಳಾದ ಹುಲಿ, ಕುದುರೆ, ದೈವಗಳ ಭಂಡಾರದ ಮನೆ, ಉಳ್ಳಾಕುಳು ದೈವಗಳ ಮೂಲಸ್ಥಾನ ನೂತನವಾಗಿ ನಿರ್ಮಾಣಗೊಂಡಿದೆ. ದೇವಾಲಯದ ಒಳಾಂಗಣ ಹೊರಾಂಗಣಕ್ಕೆ ಗ್ರಾನೈಟು ಅಳವಡಿಸಲಾಗಿದೆ. ಬ್ರಹ್ಮಶ್ರೀ ದೇಲಂಪಾಡಿ ಬಾಲಕೃಷ್ಣ ತಂತ್ರಿಗಳ ನೇತೃತ್ವದಲ್ಲಿ ಶ್ರೀಧಾಮ ಮಾಣಿಲ ಶ್ರೀ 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 ಮೋಹನ್ ದಾಸ ಸ್ವಾಮಿಗಳು ಹಾಗೂ ಶ್ರೀ ನಿಡ್ಪಳ್ಳಿಗುತ್ತು ಪ್ರಮೋದ್ ಆರಿಗ ಅವರ ಗೌರವಾಧ್ಯಕ್ಷತೆಯಲ್ಲಿ ಹಲವಾರು ದೇವಸ್ಥಾನಗಳ Brahmakalashothsava ವನ್ನು ಸಾಂಗವಾಗಿ ನೆರವೇರಿಸಿದ ಖ್ಯಾತಿಗೆ ಪಾತ್ರರಾಗಿರುವ ಉದ್ಯಮಿ AshokKumarRai ಕೋಡಿಂಬಾಡಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಶಶಿಕುಮಾರ್ ರೈ ಬಾಲ್ಯೋಟ್ರು ಅವರ ಕಾರ್ಯಾಧ್ಯಕ್ಷತೆಯಲ್ಲಿ Brahmakalashothsava ಪ್ರತಿಷ್ಠಾ ಅಷ್ಟಬಂಧ ಕಾರ್ಯಗಳು ನಡೆಯಲಿವೆ. Brahmakalashothsava ಕ್ಕೆ ವೈಭವದ ಸಿದ್ಧತೆಗಳು ನಡೆಯುತ್ತಿದ್ದು, ಕೆಲ ತಿಂಗಳುಗಳಿಂದ ನಿರಂತರವಾಗಿ ಇಲ್ಲಿನ ಗ್ರಾಮಸ್ಥರು, ಪರವೂರ ಕರಸೇವಕರು ತಯಾರಿ ನಡೆಸುತ್ತಿದ್ದಾರೆ. ಇಡೀ ಊರಿಗೆ ಊರೇ ಶೃಂಗಾರಗೊಂಡು ಸರ್ವಾಲಂಕೃತವಾಗಿ ಭೂಷಿತಗೊಂಡಿದೆ. ಗ್ರಾಮಸ್ಥರ ಅಹೋರಾತ್ರಿ ದುಡಿಮೆ ಇಡೀ ಗ್ರಾಮಕ್ಕೆ ಹೊಸ ಮೆರುಗನ್ನೇ ನೀಡಿದೆ.
Shanthadurga ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಊರವರೆಲ್ಲರೂ ಸೇರಿ ಪ್ರಾರಂಭ ಮಾಡಿದರು. ಆದರೆ ಪ್ರಾರಂಭದಲ್ಲಿ ಗಣೇಶ್ ರೈಯವರು ಇದರ ಅಧ್ಯಕ್ಷರಾಗಿದ್ದುಕೊಂಡು ತನ್ನದೇ ಆದಂಥ ರೀತಿಯಲ್ಲಿ ಎಲ್ಲ ಒಂದು ಪ್ರಯತ್ನವನ್ನು ಮಾಡಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರು. ಆದರೆ ನಂತರದಲ್ಲಿ ಅವರಿಂದ ಇದರ ಒಂದು ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳನ್ನು ಕೃಷ್ಣ ಶೆಟ್ಟಿ ನುಳಿಯಾಲು ಇವರು ವಹಿಸಿಕೊಂಡು ಅವರು ಕೂಡ ಹೆಚ್ಚಿನ ಒಂದು ಪ್ರಯತ್ನದಿಂದ ಹೆಚ್ಚಿನ ಹಣವನ್ನು ಇದಕ್ಕೆ ವಿನಿಯೋಗ ಮಾಡಿ ತನ್ನ ಸಮಯವನ್ನು ವಿನಿಯೋಗ ಮಾಡಿ ಸುಮಾರು 5 ವರ್ಷಗಳಲ್ಲಿ ಇದರ ಸುಮಾರು 75% ಕೆಲಸ ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ತುಂಬ ಅಚ್ಚುಕಟ್ಟಾಗಿ ನೀವೆಲ್ಲ ಈಗ ಇಲ್ಲಿ ನೋಡ್ಬೋದು ಯಾವ ರೀತಿಯ ಒಂದು ಕ್ವಾಲಿಟಿ ಕೆಲಸ, ಬಂದವರೆಲ್ಲರೂ ಒಂದು ರೀತಿಯ ಪ್ರಶಂಸೆ ಮಾಡುವಂಥ ರೀತಿಯಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಆಗಿರುತ್ತದೆ.
ವಿಶಾಲವಾದ ಅನ್ನಛತ್ರ ನಿರ್ಮಾಣಗೊಂಡಿದ್ದು, ಚಪ್ಪರ ಹಾಸುವಿಕೆ ಕಾರ್ಯ ಅಂತಿಮ ಹಂತದಲ್ಲಿದೆ. ಕೇಸರಿ ಪತಾಕೆಗಳಿಂದ ಇಡೀ ಗ್ರಾಮವೇ ರಾರಾಜಿಸುತ್ತಿದೆ. ಭವ್ಯವಾಗಿ ನಿರ್ಮಾಣಗೊಂಡ ಗ್ರಾಮಗಳು ಪರವೂರ ಭಕ್ತಾದಿಗಳನ್ನು ಕೈಬೀಸಿ ಕರೆಯುತ್ತಿದೆ. ಬನ್ನಿ ಆಸ್ತಿಕ ಬಾಂಧವರೇ, ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ಶ್ರೀ ದೈವದೇವರುಗಳ ಕೃಪೆಗೆ ಪಾತ್ರರಾಗೋಣ.